ಪರಿಹಾರ ನೀಡುವ ಬಗ್ಗೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ರೈತರಿಗೆ ಪರಿಹಾರ ನೀಡುವಂತೆ ನಾರಾಯಣಸ್ವಾಮಿ ಈಗ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಪರಿಹಾರ ನೀಡುವ ಬಗ್ಗೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಕೂತ್ಕೊಂಡಿದೆ. ರೈತರಿಗೆ ಪರಿಹಾರ ನೀಡುವಂತೆ ನಾರಾಯಣಸ್ವಾಮಿ ಅವರು ಈಗ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಜನರ ರೈತರ ಸಮಸ್ಯೆಗೆ ಸ್ಪಂದನೆ ನೀಡುತ್ತಿಲ್ಲ ಸರ್ಕಾರ. ಜನರ ರೈತರ ಸಮಸ್ಯೆ ಆಲಿಸುವ ಕೆಲಸ ಮಾಡಬೇಕು. ನಾನ್ ಮಾಡ್ತಾ ಇದ್ದೀನಿ, ಸರ್ಕಾರ ಮಾಡ್ತಾ ಇಲ್ಲ, ಹಾಗಾಗಿ ನಾನ್ ಮಾಡ್ತಾ ಇದ್ದೀನಿ. ಯಾವ ಸಚಿವರು ಕೂಡ ಹಾನಿ ಪ್ರದೇಶಕ್ಕೆ ಹೋಗ್ತಾ ಇಲ್ಲ. ಅಲ್ಲಿನ ಜನರ ಪರಿಸ್ಥಿತಿ ಹೇಗಿದೆ ಅಂತ ಅವರು ನೋಡ್ತಾ ಇಲ್ಲ. ರೈತರ ಜನರ ಸಂಕಷ್ಟವನ್ನ ಸಚಿವರಿಗೆ ಅರ್ಥ ಆಗ್ತಾ ಇಲ್ಲ. ಜನರು ಹಾಗೂ ರೈತರ ಸಮಸ್ಯೆಯನ್ನ ಸರ್ಕಾರ ಕೂಡ ಆಲಿಸ್ತಾ ಇಲ್ಲ. ಅಧಿಕಾರಿಗಳಂತೂ ಕಣ್ಮುಚ್ಚಿ ಕುಳಿತಿದ್ದಾರೆ. ಹಾಗಾಗಿ ನಾನು ವೀಕ್ಷಣೆ ಮಾಡೋಕೆ ಬಂದಿದ್ದೇನೆ. ರೈತರಿಗೆ ಪರಿಹಾರ ನೀಡುವಂತೆ ಛಲವಾದಿ ಈಗ ಒತ್ತಾಯವನ್ನ ಮಾಡಿದ್ದಾರೆ. ಬೀದರ್ನಲ್ಲಿ ಛಲವಾದಿ ನಾರಾಯಣಸ್ವಾಮಿ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ರೈತರಿಗೆ ಪರಿಹಾರ ನೀಡುವಂತೆ ನಾರಾಯಣಸ್ವಾಮಿ ಅವರು ಒತ್ತಾಯವನ್ನ ಮಾಡಿದ್ದಾರೆ. ಜನರ ರೈತರ ಸಮಸ್ಯೆಗೆ ಸ್ಪಂದನೆ ನೀಡ್ತಾ ಇಲ್ಲ ಸರ್ಕಾರದವರು, ಹಾಗೆ ಯಾವುದೇ ಅಧಿಕಾರಿಗಳು ಸ್ಪಂದನೆ ನೀಡ್ತಾ ಇಲ್ಲ. ಹಾಗಾಗಿ ನಾನು ಜನರ ರೈತರ ಸಮಸ್ಯೆಯನ್ನ ಆಲಿಸುವ ಕೆಲಸ ಮಾಡ್ತಾ ಇದ್ದೇನೆ. ಯಾವ ಸಚಿವರು ಕೂಡ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿಲ್ಲ, ಇಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ನೋಡಿಲ್ಲ. ಹಾಗಾಗಿ ನಾನು ಈ ಒಂದು ಪ್ರವಾಹ ಭೀತಿಗೆ ಒಳಗಾಗಿರುವಂತಹ ಜನರ ಸಮಸ್ಯೆಯನ್ನ ಆಲಿಸಲು ಬಂದಿದ್ದೇನೆ. ರೈತರ ಪರಿಹಾರ ನೀಡುವಂತೆ ಛಲವಾದಿ ಈಗ ಒತ್ತಾಯವನ್ನ ಮಾಡಿದ್ದಾರೆ. ಬೀದರ್ನಲ್ಲಿ ಛಲವಾದಿ ನಾರಾಯಣಸ್ವಾಮಿ ಬಗ್ಗೆ ಹೇಳಿಕೆಯನ್ನ ನೀಡಿರುವಂತದ್ದು.
ಇರ್ತಕ್ಕಂಥ ಎಲ್ಲಾ ಮಂತ್ರಿಗಳು ಕೂಡ, ಅದು ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಎಲ್ಲಾ ಮಂತ್ರಿಗಳು ವಾಸ್ತವ್ಯ ಇರೋದು ಬೆಂಗಳೂರಿನಲ್ಲಿ. ಅವರೆಲ್ಲ ಯಾವಾಗಾದ್ರೂ ಹಬ್ಬಕ್ಕೆ ಹರಿದಿನಗಳಿಗೆ ಟೂರ್ ಬಂದಂಗೆ ಬರ್ತಾರೆ. ಸಮಸ್ಯೆ ಬೇಕಾಗಿಲ್ಲ ಅವರಿಗೆ. ಇವತ್ತು ಸಂಕಷ್ಟದಲ್ಲಿ ರೈತರು, ಸಾಮಾನ್ಯ ಜನರಿದ್ದಾರೆ, ಬಡವರಿದ್ದಾರೆ, ಅವರೆಲ್ರಿಗೂ ಸಮಸ್ಯೆ ಇದೆ. ಆ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ ಸರ್ಕಾರದಲ್ಲಿ ಯಾರೂ ಕೂಡ ತಯಾರಿಲ್ಲ. ನಾನು ನೋಡ್ತಾ ಇದ್ದೇನೆ, ಇವತ್ತಿನವರೆಗೂ ಕೂಡ ಒಬ್ಬ ಮಂತ್ರಿಗಳು ಕೂಡ ಈ ಏರಿಯಾಗಳಿಗೆ ಬರೋದಿಲ್ಲ. ಮತ್ತೆ ಇನ್ನು ಅಧಿಕಾರ ಯಾಕೆ ಬೇಕು ಇವರಿಗೆ? ಈ ಇಂಥ ಸಮಸ್ಯೆಗಳ ಕಾಲದಲ್ಲೂ ಜನರ ಸಮಸ್ಯೆಗಳಿಗೆ ನೀವು ಪರಿಹಾರ ಕೊಡ್ಲಿಲ್ಲ ಅಂದ್ರೆ ನೀವ್ ಯಾಕೆ ಬೇಕು ಮತ್ತೆ? ಆ ಕಾರಣದಿಂದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಇವತ್ತು ನಾವು ಎಲ್ಲರೂ ಈ ಪ್ರಾಂತ್ಯದಲ್ಲಿ ಸಂಚಾರ ಮಾಡಿ ಎಲ್ಲೆಲ್ಲಿ ಬೆಳೆ ಹಾನಿಯಾಗಿದೆ, ಯಾರ್ಯಾರಿಗೆ ತೊಂದರೆಗಳಾಗಿದೆ, ಇದನ್ನೆಲ್ಲನೂ ಗಮನ ಸೆಳೆಯತಕ್ಕಂಥ ಕೆಲಸವನ್ನು ಸರ್ಕಾರಕ್ಕೆ ಮಾಡ್ತೇವೆ.
ಸರ್, ತಾವುಗಳು ಭೇಟಿ ಇವತ್ತು ಕೊಡ್ತಾ ಇದ್ದೀರಿ ಸರ್, ಬೀದರ್ ಮತ್ತು ಕಲಬುರಗಿ ಕೊಡ್ತಾ ಇದ್ದೀರಿ, ನಂತರ ಬೇರೆ ಕಡೆ ಎಲ್ಲ ಹೋಗ್ತಿದ್ದೀರಿ ಸರ್. ನಾಳೆಗೆ ಸಿಎಂ ಕಲಬುರಗಿ ಇದು ವೈಮಾನಿಕ ಸಮೀಕ್ಷೆಗೆ ಬರ್ತಿದ್ದಾರೆ ಸರ್, ಏನ್ ಹೇಳ್ತೀರಿ ಸರ್? ಇಷ್ಟೆಲ್ಲ ಆದ್ಮೇಲೆ ಅವಾಂತರಗಳಾದ್ಮ್ಯಾಗ ತಾವುಗಳು ಎಚ್ಚರಿಸಿದ ಮ್ಯಾಗ ಇವತ್ತು ಸಿಎಂ ಅವರು ಬರ್ತಾರೆ.
ಸರ್ಕಾರ ಮೊದಲ ದಿನ ಇಲ್ಲಿರ್ಬೇಕಾಗಿತ್ತು.
2 ತಿಂಗಳಿಂದ ಸಮಸ್ಯೆಗಳಿದೆ ಇಲ್ಲಿ. ಒಂದು ದಿವಸನೂ ಬರದೆ, ಮಂತ್ರಿಗಳು ಅದಕ್ಕೆ ಪರಿಹಾರ ಕೊಡದೆ, ವೈಮಾನಿಕ ಮೇಲೇನೆ ನೋಡ್ಕೊಂಡು ಹೋಗ್ತೀವಿ ಅಂತಂದ್ರೆ ಮೇಲೆಯಿಂದ ಏನು ಪಾಕೆಟ್ ಬೀಸಾಕ್ತಾರ ತಳಗಡೆ? ಸಮಸ್ಯೆ ಇರೋದು ಜಲಗಳ ನೆಲದಲ್ಲಿ ಬರಬೇಕು, ವೈಮಾನಿಕ ಅಲ್ಲ. ಸಮಸ್ಯೆ ಪರಿಹಾರ ಮಾಡ್ಬೇಕಂದ್ರೆ ಇಲ್ಲಿ ಬರಬೇಕು. ಆದ್ರಿಂದ ನಾವು ಅವರಿಗೆ ಏನ್ ಚಾಟಿ ಬೀಸ್ಬೇಕು ಅದನ್ನು ಬೀಸ್ತೇವೆ. ಇವರು ಮಾಡ್ತಾ ಇರ್ತಕ್ಕಂಥದ್ದು ಒಂದು ದುಂಡಾವರ್ತಿಯ ಕ್ರಮ ಆಗಿದೆ. ರೈತರ ಬಗ್ಗೆ ಕಾಳಜಿ ಇಲ್ಲ, ದಲಿತರ ಬಗ್ಗೆ ಕಾಳಜಿ ಇಲ್ಲ, ಬಡ ಜನರ ಬಗ್ಗೆ ಕಾಳಜಿ ಇಲ್ಲ. ಇಂಥ ಸರ್ಕಾರ ಬೇಕಾಗಿಲ್ಲ ಅಂತ ಜನ ಮಾತಾಡ್ತಾರೆ.
ಸರ್ಕಾರ ಪರಿಹಾರನೇ ಕೊಟ್ಟಿಲ್ಲ ಸರ್ ಇನ್ನೂವರೆಗೂ, ಪಾಪ ಪರಿಹಾರ ಸಿಗ್ಲಾರ್ದನೆ ರೈತರು.
ಅದಕ್ಕೂ ಕೂಡ ನಾವು ಒತ್ತಾಯ ಮಾಡ್ತೇವೆ. ಮಾನ್ಯ ಅಧ್ಯಕ್ಷರು ನಾವು ಎಲ್ಲ ಈ ವರದಿ ಮಾಡಿ ಅವರಿಗೆ ಯಾವ ರೀತಿ ಹೇಳಬೇಕು ಅದನ್ನ ಕೆಲಸವನ್ನು ಮಾಡ್ತೇವೆ.